Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/6/2025. ಅವ್ಯಕ್ತ ಬಾಪ್ತಾದ ಮಧುಬನ ರಿವೈಸ್ 30/11/2005. ಸಮಯದ ಸಮೀಪತೆಯ ಪ್ರಮಾಣ ಸ್ವಯಂವನ್ನು ಹದ್ದಿನ ಬಂಧನಗಳಿಂದ ಮುಕ್ತ ಮಾಡಿಕೊಂಡು ಸಂಪನ್ನ ಆಗಿ ಸಮಾನ ಆಗಿ ಇಂದು ನಾಲ್ಕೂ ಕಡೆ ಇರುವಂತಹ ಸಂಪೂರ್ಣ ಸಮಾನ ಮಕ್ಕಳನ್ನು ಪರಮಾತ್ಮ ತಂದೆ ನೋಡುತ್ತಿದ್ದಾರೆ. ಸಮಾನ ಮಕ್ಕಳೇ ಪರಮಾತ್ಮ ತಂದೆಯ ಹೃದಯದಲ್ಲಿ ಸಮಾವೇಶ ಆಗಿದ್ದಾರೆ. ಸಮಾನ ಮಕ್ಕಳ ವಿಶೇಷತೆ ಅಂದರೆ ತಂದೆಯ ಸಮಾನ ಆದಂತಹ ಮಕ್ಕಳು ಸದಾ ನಿರ್ವಿಘ್ನರಾಗಿರುತ್ತಾರೆ, ನಿರ್ವಿಕಲ್ಪ ಸ್ಥಿತಿಯಲ್ಲಿ ಇರುತ್ತಾರೆ, ನಮ್ರರಾಗಿರುತ್ತಾರೆ ಮತ್ತು ನಿರ್ಮಲರಾಗಿರುತ್ತಾರೆ. ಇಂತಹ ಆತ್ಮರೇ ಸದಾ ಸ್ವತಂತ್ರರಾಗಿರುತ್ತಾರೆ. ತಂದೆಯ ಸಮಾನ ಆದಂತಹ ಮಕ್ಕಳು ಯಾವುದೇ ಪ್ರಕಾರದ ಹದ್ದಿನ ಬಂಧನದಲ್ಲಿ ಎಂದು ಸ್ವಯಂವನ್ನು ಬಂಧಿಸಿಕೊಳ್ಳುವುದಿಲ್ಲ. ಅಂದ ಮೇಲೆ ನೀವೀಗ ಸ್ವಯಂವನ್ನು ಕೇಳಿಕೊಳ್ಳಿ, ನಾನು ಬೇಹದ್ದಿನ ಸ್ವತಂತ್ರ ಆತ್ಮ ಆಗಿದ್ದೇನಾ? ಎಲ್ಲದಕ್ಕಿಂತ ಮೊದಲನೆಯ ಸ್ವತಂತ್ರ ಅಂದರೆ ದೇಹಾಭಿಮಾನದಿಂದ ಸ್ವತಂತ್ರ. ಯಾವಾಗ ಬೇಕೋ ಆಗ ದೇಹವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕು ಮತ್ತು ಯಾವಾಗ ಬೇಕೋ ಆಗ ದೇಹದಿಂದ ಭಿನ್ನ ಆಗಿಬಿಡಬೇಕು. ದೇಹದ ಆಕರ್ಷಣೆಗೆ ಆಕರ್ಷಿತರಾಗಬಾರದು. ಎರಡನೆಯ ಮಾತು ಅಂದರೆ ಸ್ವತಂತ್ರ ಆತ್ಮರು ಯಾವುದೇ ಪ್ರಕಾರದ ಹಳೆಯ ಸ್ವಭಾವ ಸಂಸ್ಕಾರದ ಬಂಧನದಲ್ಲಿ ಬಂಧಿತ ಆಗುವುದಿಲ್ಲ. ಸ್ವತಂತ್ರ ಆತ್ಮರ ಜೀವನದಲ್ಲಿ ಯಾವುದೇ ಪ್ರಕಾರದ ಹಳೆಯ ಸ್ವಭಾವ ಮತ್ತು ಸಂಸ್ಕಾರದ ಬಂಧನ ಇರುವುದಿಲ್ಲ. ಹಳೆಯ ಸ್ವಭಾವ ಮತ್ತು ಸಂಸ್ಕಾರದಿಂದ ಸ್ವತಂತ್ರ ಆತ್ಮರು ಮುಕ್ತರಾಗಿರುತ್ತಾರೆ. ಅದರ ಜೊತೆಗೆ ಯಾವುದೇ ದೇಹಧಾರಿ ಆತ್ಮನ ಸಂಬಂಧ ಸಂಪರ್ಕದ ಆಕರ್ಷಣೆ ಅವರ ಜೀವನದಲ್ಲಿ ಇರುವುದಿಲ್ಲ. ಸಂಬಂಧ ಸಂಪರ್ಕದಲ್ಲಿ ಬಂದರೂ ಕೂಡ ದೇಹದಿಂದ ಭಿನ್ನ ಆಗಿರುತ್ತಾರೆ ಮತ್ತು ಪರಮಾತ್ಮ ತಂದೆಗೆ ಪ್ರಿಯ ಆಗಿರುತ್ತಾರೆ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ಯಾವುದೇ ಒಂದು ಸಣ್ಣ ಕರ್ಮೇಂದ್ರಿಯ ನನ್ನನ್ನು ತನ್ನ ಬಂಧನದಲ್ಲಿ ಬಂಧಿಸುತ್ತಿಲ್ಲ ತಾನೆ? ನಿಮ್ಮ ಸ್ವಮಾನವನ್ನು ನೆನಪು ಮಾಡಿಕೊಳ್ಳಿ. ನಮ್ಮ ಸ್ವಮಾನ ಆಗಿದೆ, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾಗಿದ್ದೇನೆ, ತ್ರಿಕಾಲದರ್ಶಿಯಾಗಿದ್ದೇನೆ, ತ್ರಿನೇತ್ರಿಯಾಗಿದ್ದೇನೆ, ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ಅಂದ ಮೇಲೆ ಅದೇ ಸ್ವಮಾನದ ಆಧಾರದಿಂದ ಸರ್ವಶಕ್ತಿವಂತ ತಂದೆಗೆ ಮಕ್ಕಳಾದಂತಹ ನಮ್ಮನ್ನು ಯಾವುದಾದರೂ ಕರ್ಮೇಂದ್ರಿಯ ಆಕರ್ಷಿಸಲು ಸಾಧ್ಯ ಇದೆಯೇನು? ಏಕೆಂದರೆ ಸಮಯದ ಸಮೀಪತೆಯನ್ನು ನೋಡುತ್ತಾ ಸ್ವಯಂ ಅನ್ನು ನೋಡಿಕೊಳ್ಳಿ. ಸೆಕೆಂಡ್ನಲ್ಲಿ ಸರ್ವ ಬಂಧನದಿಂದ ಮುಕ್ತ ಆಗಲು ನನಗೆ ಸಾಧ್ಯ ಆಗುತ್ತದೆ ತಾನೆ?
ಯಾವುದೇ ಪ್ರಕಾರದ ಬಂಧನ ನನ್ನ ಜೀವನದಲ್ಲಿ ಇಲ್ಲ ತಾನೆ? ಯಾವುದೇ ಪ್ರಕಾರದ ಬಂಧನ ಉಳಿದುಕೊಂಡಿಲ್ಲ ತಾನೆ? ಏಕೆಂದರೆ ಅಂತಿಮ ಪೇಪರ್ನಲ್ಲಿ ನಂಬರ್ 1 ನಲ್ಲಿ ಬರುವುದಕ್ಕೋಸ್ಕರ ಪ್ರತ್ಯಕ್ಷ ಪ್ರಮಾಣ ಅಂದರೆ ಸೆಕೆಂಡ್ನಲ್ಲಿ ಮನಸ್ಸು ಬುದ್ಧಿಯನ್ನು ಯಾವ ಸ್ಥಾನದಲ್ಲಿ ಜೋಡಣೆ ಮಾಡಬೇಕು ಎಂದು ಬಯಸುತ್ತೀರೋ, ಹೇಗೆ ಜೋಡಣೆ ಮಾಡಬೇಕು ಎಂದು ಬಯಸುತ್ತೀರೋ, ಮನಸ್ಸು ಒಂದು ಸೆಕೆಂಡ್ನಲ್ಲಿ ಅದೇ ಸ್ಥಾನದಲ್ಲಿ ಅದೇ ರೀತಿ ಜೋಡಣೆ ಆಗಿಬಿಡಬೇಕು. ಮನಸ್ಸು ಸ್ವಲ್ಪ ಕೂಡ ವಿಚಲಿತ ಆಗಬಾರದು. ಹೇಗೆ ಸ್ಥೂಲ ಶರೀರದ ಮೂಲಕ ನೀವು ಎಲ್ಲಿಗೆ ಹೋಗಬೇಕು ಎಂದು ಬಯಸುತ್ತೀರೋ ಅಲ್ಲಿಗೆ ಹೋಗಲು ಸಾಧ್ಯ ಆಗುತ್ತದೆ ತಾನೆ? ಅದೇ ರೀತಿ ಬುದ್ಧಿಯ ಮೂಲಕ ಯಾವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು ಎಂದು ಬಯಸುತ್ತೀರೋ ಆ ಸ್ಥಿತಿಯಲ್ಲಿ ಸ್ಥಿತ ಆಗಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಹೇಗೆ ವಿಜ್ಞಾನಿಗಳು ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಸೆಕೆಂಡ್ನಲ್ಲಿ ಸ್ವಿಚ್ ಅನ್ನು ಆನ್ ಮಾಡಿದ ತಕ್ಷಣ ಆ ಲೈಟ್ ಹೌಸ್ ನಾಲ್ಕೂ ಕಡೆ ಬೆಳಕು ಮತ್ತು ಶಕ್ತಿಯನ್ನು ನೀಡಲು ಪ್ರಾರಂಭ ಮಾಡುತ್ತದೆ. ಅದೇ ರೀತಿ ನೀವು ಸ್ಮೃತಿಯ ಸಂಕಲ್ಪದ ಸ್ವಿಚ್ ಅನ್ನು ಆನ್ ಮಾಡಿದ ತಕ್ಷಣ ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ ಆಗಿ ಆತ್ಮರಿಗೆ ಪ್ರಕಾಶ ಮತ್ತು ಶಕ್ತಿಯನ್ನು ನೀಡಲು ಸಾಧ್ಯ ಆಗುತ್ತದೆ ತಾನೆ? ಅಂದರೆ ಆತ್ಮರಿಗೆ ಲೈಟ್ ಮತ್ತು ಮೈಟ್ ಅನ್ನು ನೀಡಲು ಸಾಧ್ಯ ಆಗುತ್ತದೆ ತಾನೆ? ಒಂದು ಸೆಕೆಂಡ್ನಲ್ಲಿ ಅಶರೀರಿಯಾಗಿ ಎಂದು ತಂದೆ ಆಜ್ಞೆಯನ್ನು ನೀಡಿದರೆ ಸೆಕೆಂಡ್ನಲ್ಲಿ ಅಶರೀರಿ ಆಗಲು ಸಾಧ್ಯ ಆಗುತ್ತದೆ ತಾನೆ? ಅಥವಾ ಅಶರೀರಿ ಆಗಲು ಯುದ್ಧವನ್ನು ಮಾಡಬೇಕಾಗುತ್ತದೇನು? ಬಹಳ ಸಮಯದ ಈ ಅಭ್ಯಾಸವೇ ಅಂತ್ಯದಲ್ಲಿ ಸಹಯೋಗಿ ಆಗುತ್ತದೆ. ಒಂದು ವೇಳೆ ಬಹಳ ಸಮಯದ ಅಭ್ಯಾಸ ಇರದೇ ಇದ್ದರೆ ಅಂತಿಮ ಸಮಯ ಬಂದಾಗ ಅಶರೀರಿಯಾಗಲು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಆದ್ದರಿಂದ ಬಾಪ್ದಾದ ಇದೇ ಸೂಚನೆಯನ್ನು ನೀಡುತ್ತಾರೆ. ಇಡೀ ದಿನ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಬಾರಿ ಬಾರಿಗೂ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಅದಕ್ಕೋಸ್ಕರ ಮನಸ್ಸಿನಲ್ಲಿ ನಿಯಂತ್ರಣಾ ಶಕ್ತಿಯ ಅವಶ್ಯಕತೆ ಇದೆ. ಒಂದು ವೇಳೆ ಮನಸ್ಸನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಂಡರೆ, ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಯಾವುದೇ ಕರ್ಮೇಂದ್ರಿಯ ನಿಮ್ಮನ್ನು ತನ್ನ ಕಡೆ ವಶೀಭೂತ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಸರ್ವ ಆತ್ಮರಿಗೂ ನಿಮ್ಮ ಮೂಲಕ ಶಕ್ತಿಯ ವರದಾನ ಪ್ರಾಪ್ತಿಯಾಗಬೇಕು. ಜಗತ್ತಿನಲ್ಲಿರುವ ಆತ್ಮರಿಗೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾದ ನಿಮ್ಮ ಬಗ್ಗೆ ಇದೇ ಶುಭ ಇಚ್ಛೆ ಇದೆ. ಪರಿಶ್ರಮವನ್ನು ಪಡೆದೆ ವರದಾನದ ಮೂಲಕ, ದೃಷ್ಟಿಯ ಮೂಲಕ, ವೈಬ್ರೇಷನ್ನ ಮೂಲಕ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾದ ನೀವು ನಮ್ಮನ್ನು ಮುಕ್ತ ಮಾಡಲಿ ಎಂದು ಆತ್ಮರು ಬಯಸುತ್ತಿದ್ದಾರೆ. ಎಲ್ಲರೂ ಈಗ ಪರಿಶ್ರಮ ಪಟ್ಟು ಸುಸ್ತಾಗಿ ಬಿಟ್ಟಿದ್ದಾರೆ.
ನೀವೆಲ್ಲರೂ ಪರಿಶ್ರಮದಿಂದ ಮುಕ್ತ ಆಗಿದ್ದೀರಾ? ಪರಿಶ್ರಮದಿಂದ ಮುಕ್ತ ಆಗಿದ್ದೀರೋ ಅಥವಾ ಈಗಲೂ ಪರಿಶ್ರಮವನ್ನು ಪಡಬೇಕಾಗುತ್ತದೆಯೋ? ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ, ಪರಿಶ್ರಮದಿಂದ ಮುಕ್ತ ಆಗಲು ಸಹಜ ಸಾಧನ ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ಮನಸ್ಸಿನಲ್ಲಿ ಅತೀ ಸ್ನೇಹ ಇರಬೇಕು. ಅಂದರೆ ಮನಪೂರ್ವಕವಾಗಿ ಪರಮಾತ್ಮ ತಂದೆಗೆ ಅತೀ ಸ್ನೇಹಿಗಳಾಗಿ ಬಿಡಿ. ಬ್ರಾಹ್ಮಣ ಆತ್ಮರಾದ ನೀವೆಲ್ಲರೂ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ಆ ನಿಮ್ಮ ಜನ್ಮದ ಪ್ರತಿಜ್ಞೆ ನೆನಪಿನಲ್ಲಿ ಇದೆ ತಾನೆ? ಯಾವಾಗ ಪರಮಾತ್ಮ ತಂದೆ ನಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡರು, ನಮಗೆ ಬ್ರಾಹ್ಮಣ ಜೀವನವನ್ನು ನೀಡಿದರು, ಆಗ ಈ ಬ್ರಾಹ್ಮಣ ಜೀವನದಲ್ಲಿ ನಿಮ್ಮೆಲ್ಲರ ಪ್ರತಿಜ್ಞೆ ಏನಾಗಿತ್ತು? ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೆ? ನಿಮಗೆ ಆ ನಿಮ್ಮ ಪ್ರತಿಜ್ಞೆ ನೆನಪಿನಲ್ಲಿ ಇದೆ ತಾನೆ? ಪ್ರತಿಜ್ಞೆ ನೆನಪಿನಲ್ಲಿ ಇದ್ದರೆ ತಲೆಯನ್ನು ಅಲುಗಾಡಿಸಿ ಒಳ್ಳೆಯದು. ಚೆನ್ನಾಗಿ ತಲೆಯನ್ನು ಅಲುಗಾಡಿಸುತ್ತಿದ್ದೀರಾ. ಪ್ರತಿಜ್ಞೆ ನೆನಪಿನಲ್ಲಿ ಇದೆ ತಾನೆ? ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇದೆ ತಾನೆ? ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಪ್ರತಿಜ್ಞೆಯನ್ನು ಮರೆತು ಬಿಡುತ್ತೀರೇನು? ನೋಡಿ, 63 ಜನ್ಮದಿಂದ ಮರೆಯುವಂತವರಾಗಿದ್ದೀರಾ. ಈಗ ಈ ಒಂದು ಜನ್ಮದಲ್ಲಿ ಸ್ಮೃತಿ ಸ್ವರೂಪರಾಗಿ ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಿದ್ದಾರೆ, ಬಾಲ್ಯದ ಪ್ರತಿಜ್ಞೆ ನೆನಪಿನಲ್ಲಿ ಇದೆ ತಾನೆ? ಒಬ್ಬ ಪರಮಾತ್ಮ ತಂದೆ ನನಗೆ ಸಂಸಾರ ಆಗಿದ್ದಾರೆ ಅನ್ನುವ ಮಾತನ್ನು ತಂದೆ ಎಷ್ಟು ಸಹಜ ರೂಪದಲ್ಲಿ ನೀಡಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಸರ್ವ ಸಂಬಂಧ ಜೋಡಣೆ ಆಗಿದೆ. ಒಬ್ಬ ತಂದೆಯ ಮೂಲಕ ಸರ್ವ ಪ್ರಾಪ್ತಿಗಳು ಸಿಗುತ್ತಿದೆ. ಶಿಕ್ಷಣವನ್ನು ಕಲಿಸುವಂತವರೂ ಕೂಡ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಮತ್ತು ಪಾಲನೆಯನ್ನು ನೀಡುವಂತವರೂ ಕೂಡ ಒಬ್ಬ ತಂದೆಯಾಗಿದ್ದಾರೆ. ಎಲ್ಲಾ ಮಾತಿನಲ್ಲೂ ಒಬ್ಬರೇ ಇದ್ದಾರೆ. ಬಲೆ ಇಲ್ಲಿ ನಮಗೆ ಪರಿವಾರ ಇದೆ, ಈಶ್ವರಿಯ ಪರಿವಾರ ಇದೆ. ಆದರೆ ಆ ಪರಿವಾರ ಕೂಡ ಒಬ್ಬ ತಂದೆಯ ಪರಿವಾರ ಆಗಿದೆ. ಬೇರೆ ಬೇರೆ ತಂದೆಯ ಪರಿವಾರ ಅಲ್ಲ, ಒಂದೇ ಪರಿವಾರ ಆಗಿದೆ. ಪರಿವಾರದಲ್ಲೂ ಕೂಡ ಒಬ್ಬರಿಗೆ ಇನ್ನೊಬ್ಬರ ಬಗ್ಗೆ ಆತ್ಮಿಕ ಸ್ನೇಹ ಇದೆ. ಕೇವಲ ಸ್ನೇಹ ಅಲ್ಲ, ಆತ್ಮಿಕ ಸ್ನೇಹ ಇದೆ. ಬಾಪ್ದಾದ ನೀವು ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆಯ ಸಮ್ಮುಖದಲ್ಲಿ ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ಅನ್ನುವುದನ್ನು ನೆನಪು ಮಾಡಿಸುತ್ತಿದ್ದಾರೆ. ನೀವು ತಂದೆಯ ಸಮ್ಮುಖದಲ್ಲಿ ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೀರಾ? ಎಲ್ಲರೂ ಬಹಳಷ್ಟು ಉಮಂಗುತ್ಸಾಹದಿಂದ ಬಾಪ್ತಾದರವರ ಸಮ್ಮುಖದಲ್ಲಿ ಮನಸ್ಸಿನಿಂದ ಹೇಳಿದ್ದೀರಾ, ಬಾಬಾ ನನ್ನ ಸರ್ವಸ್ವವೂ ನಿಮ್ಮದೇ ಆಗಿದೆ. ಈ ತನು ನಿಮ್ಮದಾಗಿದೆ, ಈ ಮನಸ್ಸು ನಿಮ್ಮದಾಗಿದೆ, ಈ ಧನ ಸಂಪತ್ತೂ ಕೂಡ ನಿಮ್ಮದಾಗಿದೆ, ಸರ್ವಸ್ವವೂ ನಿಮ್ಮದಾಗಿದೆ ಎಂದು.
ಅಂದ ಮೇಲೆ ಪರಮಾತ್ಮ ತಂದೆಗೆ ನೀಡಿರುವಂತಹ ವಸ್ತು ಪರಮಾತ್ಮ ತಂದೆಯ ಉಡುಗೊರೆಯಾಗಿದೆ. ಅಂದ ಮೇಲೆ ಸೇವೆಗೋಸ್ಕರ ವಸ್ತುವನ್ನು ಬಳಸುವಾಗ ಪರಮಾತ್ಮ ತಂದೆಯ ಉಡುಗೊರೆಯನ್ನು ತಂದೆಯ ಕಾರ್ಯದಲ್ಲಿ ನಾನು ಬಳಸುತ್ತಿದ್ದೇನೆ. ಪರಮಾತ್ಮ ತಂದೆ ತಂದೆಯ ಕಾರ್ಯದಲ್ಲಿ ಬಳಸುವುದಕ್ಕೋಸ್ಕರ ಈ ಉಡುಗೊರೆಯನ್ನು ನನಗೆ ನೀಡಿದ್ದಾರೆ. ನಾನು ಸರ್ವಸ್ವವನ್ನು ತಂದೆಗೆ ನೀಡಿಬಿಟ್ಟಿದ್ದೇನೆ. ಸರ್ವಸ್ವವನ್ನು ನೀಡಿದ್ದೀರಾ ತಾನೆ? ಅಥವಾ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ವಾಪಸ್ ತೆಗೆದುಕೊಳ್ಳುತ್ತಿರುತ್ತೀರೇನು? ವಾಪಸ್ ತೆಗೆದುಕೊಳ್ಳುತ್ತೀರೋ ಅಥವಾ ಇದು ಪರಮಾತ್ಮ ತಂದೆಯ ಉಡುಗೊರೆ ಆಗಿದೆ ಅನ್ನುವ ವಿಚಾರ ಇರುತ್ತದೆಯೋ? ಕೆಲವು ಕೆಲವು ಮಕ್ಕಳು ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಯ ಜೊತೆಗೆ ವಾರ್ತಾಲಾಪವನ್ನು ಮಾಡುತ್ತೇವೆ. ವಾರ್ತಾಲಾಪವನ್ನು ಮಾಡುವಾಗ ತಂದೆಗೆ ಹೇಳುತ್ತೇವೆ, ನನ್ನ ಮನಸ್ಸು ಬಹಳಷ್ಟು ದುಃಖಿಯಾಗಿದೆ, ನನ್ನ ಮನಸ್ಸು ವಿಚಲಿತ ಆಗಿದೆ ಅಥವಾ ನನ್ನ ಮನಸ್ಸಿಗೆ ಕಷ್ಟದ ಅನುಭವ ಆಗುತ್ತಿದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ನನ್ನ ಮನಸ್ಸು ಅನ್ನುವುದು ಎಲ್ಲಿಂದ ಬಂತು? ಯಾವಾಗ ನನ್ನದು ಅನ್ನುವುದನ್ನು ನಿನ್ನದು ಎಂದು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರೋ, ತಂದೆಗೆ ಅರ್ಪಣೆ ಮಾಡಿದ ನಂತರ ನನ್ನ ಮನಸ್ಸು ಅನ್ನುವಂಥದ್ದು ಎಲ್ಲಿಂದ ಬಂತು? ಈಗ ನಿಮ್ಮ ಬಳಿ ಒಂದು ಕವಡೆ ಇರದೇ ಇದ್ದರೂ ಕೂಡ ನೀವು ರಾಜರಾಗಿದ್ದೀರಾ. ಈಗ ನಿಮ್ಮ ಬಳಿ ಏನೂ ಇಲ್ಲ. ನಿಮ್ಮ ಬಳಿ ಏನಾದರೂ ಇದೆಯೇನು? ನಿಮ್ಮ ಬಳಿ ಏನೂ ಇಲ್ಲ. ಅಂದ ಮೇಲೆ ಒಂದು ಕವಡೆಯಷ್ಟು ಪ್ರಾಪ್ತಿ ಇರದೇ ಇದ್ದರೂ ಕೂಡ ನೀವೀಗ ರಾಜರಾಗಿದ್ದೀರಾ. ಏಕೆ? ಪರಮಾತ್ಮ ತಂದೆಯ ಖಜಾನೆ ಏನಿದೆ ಆ ಖಜಾನೆ ಈಗ ನಿಮ್ಮದಾಗಿದೆ. ಅಂದ ಮೇಲೆ ನೀವು ರಾಜರಾಗಿದ್ದೀರಾ. ಪರಮಾತ್ಮನ ಖಜಾನೆ ಮಕ್ಕಳ ಖಜಾನೆ ಆಗಿದೆ. ಅಂದ ಮೇಲೆ ಬಾಪ್ದಾದ ಮಕ್ಕಳಿಗೆ ಪ್ರತಿಜ್ಞೆಯನ್ನು ನೆನಪು ಮಾಡಿಸುತ್ತಿದ್ದಾರೆ. ನಿನ್ನದು ಅನ್ನುವುದನ್ನು ಎಂದು ನನ್ನದು ಎಂದು ತಿಳಿದುಕೊಳ್ಳಬೇಡಿ. ಯಾವುದು ಪರಮಾತ್ಮ ತಂದೆಯದ್ದಾಗಿದೆಯೋ ಅದನ್ನು ನನ್ನದು ಎಂದು ಹೇಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ಪರಮಾತ್ಮ ತಂದೆಯ ಖಜಾನೆಯಿಂದ ಸಂಪನ್ನರನ್ನಾಗಿ ಮಾಡಿದ್ದಾರೆ, ಮಾಲಾಮಾಲ್ ಆತ್ಮರನ್ನಾಗಿ ಮಾಡಿದ್ದಾರೆ. ನಮ್ಮ ಜೀವನದ ಜವಾಬ್ದಾರಿಯನ್ನು ಪರಮಾತ್ಮ ತಂದೆ ತೆಗೆದುಕೊಂಡಿದ್ದಾರೆ. ಯಾವ ಶಬ್ದದಲ್ಲಿ ತಂದೆ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ? ಪರಮಾತ್ಮ ತಂದೆ ಇದೇ ಶಬ್ದವನ್ನು ಹೇಳುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಸರ್ವ ಪ್ರಾಪ್ತಿಗಳಿಗೆ ಅಧಿಕಾರಿಗಳಾಗಿರುತ್ತೀರಾ. ಕೇವಲ ನೆನಪು ಮಾಡಿ ಅನ್ನುವ ಒಂದು ಶಬ್ದದ ಆಧಾರದಿಂದ ಪ್ರಾಪ್ತಿಗೆ ಅಧಿಕಾರಿಯನ್ನಾಗಿ ಮಾಡಿದ್ದಾರೆ. ಮತ್ತು ನಾವೆಲ್ಲರೂ ಹೇಳಿದ್ದೇವೆ, ಬಾಬಾ ನಾವು ನಿಮ್ಮವರಾಗಿದ್ದೇವೆ ಮತ್ತು ನೀವು ನಮ್ಮವರಾಗಿದ್ದೀರಾ ಎಂದು. ಇದು ಕೂಡ ಪ್ರತಿಜ್ಞೆ ಆಗಿದೆ ತಾನೆ?
ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಖಜಾನೆಯನ್ನು ಸದಾ ಸ್ವಯಂಗೋಸ್ಕರ ಕಾರ್ಯದಲ್ಲಿ ತೊಡಗಿಸಿ ಮತ್ತು ಸರ್ವ ಆತ್ಮರಿಗೋಸ್ಕರ ಕಾರ್ಯದಲ್ಲಿ ತೊಡಗಿಸಿ. ಖಜಾನೆಯನ್ನು ಎಷ್ಟು ಕಾರ್ಯದಲ್ಲಿ ತೊಡಗಿಸುತ್ತೀರೋ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸರ್ವಶಕ್ತಿಗಳ ಖಜಾನೆ, ಸರ್ವಶಕ್ತಿಯನ್ನು ನೀವೀಗ ಕಾರ್ಯದಲ್ಲಿ ತೊಡಗಿಸಿ. ನಾನು ಸರ್ವಶಕ್ತಿವಂತ ಆತ್ಮನಾಗಿದ್ದೇನೆ ಅನ್ನುವ ಜ್ಞಾನವನ್ನು ಕೇವಲ ಬುದ್ಧಿಯಲ್ಲಷ್ಟೇ ಇಟ್ಟುಕೊಳ್ಳಬೇಡಿ, ಆದರೆ ಸರ್ವಶಕ್ತಿಯನ್ನು ಸಮಯಕ್ಕನುಸಾರವಾಗಿ ಕಾರ್ಯದಲ್ಲಿ ತೊಡಗಿಸಿ, ಸೇವೆಯಲ್ಲಿ ತೊಡಗಿಸಿ. ಬಾಪ್ದಾದ ಮೆಜಾರಿಟಿ ಮಕ್ಕಳ ಲೆಕ್ಕವನ್ನು ನೋಡಿದರು ಎರಡು ಶಕ್ತಿಗಳು, ಒಂದು ವೇಳೆ ಸದಾ ಆ ಎರಡು ಶಕ್ತಿ ನೆನಪಿದ್ದರೆ ಕಾರ್ಯದಲ್ಲಿ ಸಮಯಕ್ಕೆ ಸರಿಯಾಗಿ ಆ ಎರಡು ಶಕ್ತಿಯನ್ನು ನೀವು ಉಪಯೋಗ ಮಾಡಿದರೆ ನೀವು ಸದಾ ನಿರ್ವಿಘ್ನರಾಗಿ ಇರುತ್ತೀರಾ. ಆಗ ನಿಮ್ಮ ಸಮ್ಮುಖಕ್ಕೆ ಬರಲು ವಿಘ್ನಕ್ಕೆ ಶಕ್ತಿಯೇ ಇರುವುದಿಲ್ಲ. ಇದು ಪರಮಾತ್ಮ ತಂದೆಯ ಗ್ಯಾರಂಟಿ ಆಗಿದೆ. ಹಾಗೆ ನೋಡಿದರೆ ಸರ್ವ ಶಕ್ತಿಗಳೂ ಕೂಡ ಬೇಕು. ಆದರೆ ಮೆಜಾರಿಟಿ ಮಕ್ಕಳನ್ನು ನೋಡಿದಾಗ ಸಹನಾ ಶಕ್ತಿ ಮತ್ತು ಅನುಭವದ ಶಕ್ತಿ, ಅನುಭವವನ್ನು ಮಾಡಿಕೊಳ್ಳುತ್ತೀರಾ, ಆದರೆ ಅದನ್ನು ಪ್ರತ್ಯಕ್ಷ ಜೀವನದಲ್ಲಿ ಸ್ವರೂಪದಲ್ಲಿ ತರುವಾಗ ಗಮನ ಕಡಿಮೆ ಆಗಿಬಿಡುತ್ತದೆ. ಆದ್ದರಿಂದ ಯಾವ ಸಮಯದಲ್ಲಿ ಅನುಭವವನ್ನು ಮಾಡುತ್ತೀರೋ ಆ ಸಮಯದಲ್ಲಿ ನಿಮ್ಮ ಚೆಹರೆ ಮತ್ತು ಚಲನೆ ಪರಿವರ್ತನೆ ಆಗುತ್ತದೆ. ಅನುಭವವನ್ನು ಮಾಡಿದಾಗ ಬಹಳಷ್ಟು ಉಮಂಗುತ್ಸಾಹದಲ್ಲಿ ಇರುತ್ತೀರಾ, ನಾನು ಅನುಭವವನ್ನು ಮಾಡಿದೆ ಎಂದು. ಆದರೆ ಪುನಃ ನಂತರ ಏನಾಗುತ್ತದೆ? ಎಲ್ಲರೂ ಅನುಭವಿಗಳಾಗಿದ್ದೀರಾ, ಆದರೆ ಪುನಃ ಏನಾಗುತ್ತದೆ? ಆ ಅನುಭವವನ್ನು ಪ್ರತಿಕ್ಷಣ ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿಕ್ಷಣ ಅನುಭವವನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳುವಾಗ ಕೊರತೆಯ ಅನುಭವ ಆಗುತ್ತದೆ. ಏಕೆಂದರೆ ಇಲ್ಲೇ ನಾವು ಸ್ವರೂಪ ಆಗಬೇಕು. ಕೇವಲ ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳುವುದು ಬೇರೆ ಮಾತಾಗಿದೆ, ಆದರೆ ಆ ಮಾತನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ಅದರ ಅವಶ್ಯಕತೆ ಇದೆ. ಕೆಲವೊಮ್ಮೆ ಕೆಲವೊಮ್ಮೆ ಬಾಪ್ದಾದ ಕೆಲವು ಮಕ್ಕಳ ಬಗ್ಗೆ ದಯೆಯನ್ನು ತೋರಿಸುತ್ತಾರೆ. ಕೆಲವೊಮ್ಮೆ ಬಾಪ್ತಾದರವರಿಗೆ ಕೆಲವು ಮಕ್ಕಳ ಬಗ್ಗೆ ದಯೆ ಬರುತ್ತದೆ. ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳಿಗೆ ಪರಿಶ್ರಮವನ್ನು ಪಡಲು ಸಾಧ್ಯ ಆಗುತ್ತಿಲ್ಲ ಅಂದ ಮೇಲೆ ಮಕ್ಕಳ ಬದಲು ತಂದೆಯಾದ ನಾನೇ ಮಾಡಿ ತೋರಿಸಲೇ ಎಂದು ತಂದೆಗೆ ಅನ್ನಿಸುತ್ತದೆ. ಆದರೆ ನಾಟಕದಲ್ಲಿ ರಹಸ್ಯ ಇದೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ ಅನ್ನುವುದು ನಾಟಕದ ರಹಸ್ಯ ಆಗಿದೆ. ಆದ್ದರಿಂದ ಬಾಪ್ದಾದ ಅವಶ್ಯವಾಗಿ ಸಹಯೋಗವನ್ನು ನೀಡುತ್ತಾರೆ. ಆದರೆ ಮಕ್ಕಳಾದ ನೀವೇ ಪುನಃ ಆ ಕಾರ್ಯವನ್ನು ಮಾಡಿ ತೋರಿಸಬೇಕಾಗುತ್ತದೆ. ಬಾಪ್ದಾದ ನೋಡಿದರು ಮಕ್ಕಳು ಬಹಳ ಒಳ್ಳೆಯ ಸಂಕಲ್ಪವನ್ನು ಮಾಡುತ್ತಾರೆ.
ಅಮೃತ ವೇಳೆಯ ಸಮಯದಲ್ಲಿ ಬಾಪ್ದಾದರವರ ಬಳಿ ಮಕ್ಕಳ ಬಹಳ ಒಳ್ಳೆಯ ಸಂಕಲ್ಪದ ಬಹಳಷ್ಟು ಮಾಲೆಗಳು ಬಂದು ತಲುಪುತ್ತದೆ. ನಾವು ಈ ರೀತಿ ಮಾಡುತ್ತೇವೆ, ನಾವು ಇದನ್ನು ಮಾಡುತ್ತೇವೆ, ನಾವು ಅದನ್ನು ಮಾಡುತ್ತೇವೆ ಎಂದು ಸಂಕಲ್ಪವನ್ನು ಮಾಡುತ್ತಾರೆ. ಮಕ್ಕಳ ಆ ಸಂಕಲ್ಪವನ್ನು ನೋಡಿ ಬಾಪ್ದಾದ ಖುಷಿ ಪಡುತ್ತಾರೆ. ವಾಹ ಮಕ್ಕಳೇ ವಾಹ ಎಂದು ಹೇಳುತ್ತಾರೆ. ಆದರೆ ಪುನಃ ಕಾರ್ಯವನ್ನು ಮಾಡುವಾಗ ನೀವು ಏಕೆ ಶಕ್ತಿಹೀನರಾಗುತ್ತೀರಾ? ಕಾರ್ಯವನ್ನು ಮಾಡುವಾಗ ಏಕೆ ದುರ್ಬಲರಾಗುತ್ತೀರಾ? ಅದರ ಕಾರಣವನ್ನು ಈ ದಿನ ತಂದೆ ನೋಡಿದರು. ಬ್ರಾಹ್ಮಣ ಪರಿವಾರದ ಸಂಘಟನೆಯ ವಾಯುಮಂಡಲ ಕೆಲವೊಮ್ಮೆ ಮಕ್ಕಳನ್ನು ದುರ್ಬಲರನ್ನಾಗಿ ಮಾಡುತ್ತದೆ. ಕೆಲವೊಮ್ಮೆ ವಾತಾವರಣ ಶಕ್ತಿಹೀನ ಆಗಿರುತ್ತದೆ. ಆ ಶಕ್ತಿಹೀನ ವಾತಾವರಣದ ಪ್ರಭಾವ ಬೇಗ ಮಕ್ಕಳ ಮೇಲೆ ಆಗುತ್ತದೆ. ಅಂದ ಮೇಲೆ ಆ ಸಮಯದಲ್ಲಿ ಮಕ್ಕಳ ಭಾಷೆ ಏನಾಗಿರುತ್ತದೆ ಎಂದು ನಿಮಗೆ ಗೊತ್ತಿದೆಯೇನು? ಮಕ್ಕಳು ಬಹಳಷ್ಟು ಮಧುರ ಭಾಷೆಯಲ್ಲಿ ಮಾತನಾಡುತ್ತಾರೆ. ಮಕ್ಕಳ ಭಾಷೆ ಏನಾಗಿರುತ್ತದೆ ಅಂದರೆ ಈ ರೀತಿ ನಡೆಯುತ್ತಿರುತ್ತದೆ, ಈ ರೀತಿ ಆಗುತ್ತಿರುತ್ತದೆ. ಇಂತಹ ಶಕ್ತಿಹೀನ ವಾತಾವರಣದಲ್ಲಿ ನೀವು ಯಾವ ಸಂಕಲ್ಪವನ್ನು ಮಾಡಬೇಕು? ಈ ರೀತಿ ಆಗುತ್ತದೆ, ಈ ರೀತಿ ನಡೆಯುತ್ತದೆ ಅನ್ನುವ ಮಾತು ಹುಡುಗಾಟಿಕೆಯಲ್ಲಿ ಬರುವಂತೆ ಮಾಡುತ್ತದೆ. ಆದರೆ ಆ ಸಮಯದಲ್ಲಿ ನಿಮ್ಮ ಈ ಭಾಷೆಯನ್ನು ಪರಿವರ್ತನೆ ಮಾಡಿಕೊಳ್ಳಿ. ವಿಚಾರ ಮಾಡಿ, ಪರಮಾತ್ಮ ತಂದೆಯ ಆಜ್ಞೆ ಏನಾಗಿದೆ? ಪರಮಾತ್ಮ ತಂದೆಗೆ ಯಾವ ಮಾತು ಇಷ್ಟ ಆಗುತ್ತದೆ ಮತ್ತು ಪರಮಾತ್ಮ ತಂದೆ ಯಾವ ಮಾತನ್ನು ಇಷ್ಟಪಡುತ್ತಾರೆ? ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸಿದ್ದಾರೆ? ತಂದೆ ಏನನ್ನು ಮಾಡಿದ್ದಾರೆ? ಒಂದು ವೇಳೆ ಆ ಸಮಯದಲ್ಲಿ ತಂದೆಯ ನೆನಪು ಬಂದರೆ ಹುಡುಗಾಟಿಕೆ ಸಮಾಪ್ತಿಯಾಗಿ ಬಿಡುತ್ತದೆ ಮತ್ತು ಉಮಂಗುತ್ಸಾಹ ಬರುತ್ತದೆ. ಹುಡುಗಾಟಿಕೆಯಲ್ಲೂ ಕೂಡ ಅನೇಕ ಪ್ರಕಾರದ ಹುಡುಗಾಟಿಕೆ ಇದೆ. ಮಕ್ಕಳಾದ ನೀವೆಲ್ಲರೂ ಪರಸ್ಪರ ಸೇರಿ ಹುಡುಗಾಟಿಕೆಯ ಬಗ್ಗೆ ಕ್ಲಾಸನ್ನು ಮಾಡಿ. ಎಷ್ಟು ಪ್ರಕಾರದ ಹುಡುಗಾಟಿಕೆ ಇದೆ ಎಂದು ಲೀಸ್ಟನ್ನು ನಿರ್ಮಾಣ ಮಾಡಿ. ಒಂದನೇ ಪ್ರಕಾರದ ಹುಡುಗಾಟಿಕೆ ಅಂದರೆ ಸಾಧಾರಣ ಹುಡುಗಾಟಿಕೆಯಾಗಿದೆ. ಇನ್ನೊಂದು ಪ್ರಕಾರದ ಹುಡುಗಾಟಿಕೆ ಅಂದರೆ ರಾಯಲ್ ರೂಪದ ಹುಡುಗಾಟಿಕೆ ಆಗಿದೆ. ಅಂದ ಮೇಲೆ ಹುಡುಗಾಟಿಕೆಯ ಸಂಕಲ್ಪ ದೃಢತೆ ಉಳ್ಳವರಾಗಲು ಬಿಡುವುದಿಲ್ಲ ಮತ್ತು ದೃಢತೆಯೇ ಸಫಲತೆಗೆ ಸಾಧನ ಆಗಿದೆ. ಆದ್ದರಿಂದ ಸಂಕಲ್ಪದಲ್ಲೇ ಸಫಲತೆ ಉಳಿದುಕೊಳ್ಳುತ್ತದೆ. ನೀವು ಆ ಸಂಕಲ್ಪವನ್ನು ಸ್ವರೂಪದಲ್ಲಿ ತರಲು ನಿಮಗೆ ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಈ ದಿನ ಯಾವ ಮಾತನ್ನು ಕೇಳಿಸಿಕೊಂಡಿರಿ? ಯಾವ ಪ್ರತಿಜ್ಞೆಯನ್ನು ನೆನಪು ಮಾಡಿಸಿದರು? ಈ ದಿನ ಯಾವ ಪ್ರತಿಜ್ಞೆಯನ್ನು ನೆನಪು ಮಾಡಿಕೊಂಡಿರಿ? ಬಹಳ ಒಳ್ಳೊಳ್ಳೆಯ ಪ್ರತಿಜ್ಞೆಯನ್ನು ಮಾಡುತ್ತೀರಾ.
ನಿಮ್ಮ ಪ್ರತಿಜ್ಞೆಯನ್ನು ಕೇಳಿ ಬಾಪ್ದಾದ ಖುಷಿ ಪಡುತ್ತಾರೆ. ಆದರೆ ಎಷ್ಟು ಪ್ರತಿಜ್ಞೆಯನ್ನು ಮಾಡುತ್ತೀರೋ ಅಷ್ಟೇ ಆ ಪ್ರತಿಜ್ಞೆಯ ಮೂಲಕ ಲಾಭವನ್ನು ಪಡೆದುಕೊಳ್ಳುತ್ತೀರೇನು? ಅಂದ ಮೇಲೆ ಬಾಪ್ದಾದ ಮಕ್ಕಳಿಂದ ಏನನ್ನು ಬಯಸುತ್ತಿದ್ದಾರೆ ಅಂದರೆ ಮಕ್ಕಳಾದ ನೀವು ಕೇಳುತ್ತೀರಾ ತಾನೆ, ಬಾಬಾ ನಮ್ಮಿಂದ ನೀವು ಏನನ್ನು ಬಯಸುತ್ತೀರಾ, ಬಾಬಾ ನನ್ನಿಂದ ನೀವು ಏನನ್ನು ಇಷ್ಟಪಡುತ್ತೀರಾ ಎಂದು. ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸುತ್ತಾರೆ ಅಂದರೆ ಸಮಯಕ್ಕಿಂತ ಮೊದಲೇ ಎಲ್ಲರೂ ಎವ್ವರಡಿ ಆಗಲಿ ಎಂದು. ಸಮಯ ನಿಮಗೆ ಮಾಸ್ಟರ್ ಆಗಬಾರದು, ನೀವು ಸಮಯಕ್ಕೆ ಮಾಸ್ಟರ್ ಆಗಿದ್ದೀರಾ. ಆದ್ದರಿಂದ ಬಾಪ್ದಾದ ಮಕ್ಕಳಿಂದ ಏನನ್ನು ಬಯಸುತ್ತಾರೆ ಅಂದರೆ ಸಮಯಕ್ಕಿಂತ ಮೊದಲೇ ನೀವು ಸಂಪನ್ನ ಆಗಿ ವಿಶ್ವದ ಸ್ಟೇಜ್ನ ಮೇಲೆ ಬಾಪ್ತಾದರವರ ಜೊತೆಗೆ ಪ್ರತ್ಯಕ್ಷ ಆಗಬೇಕು. ಸಮಯಕ್ಕಿಂತ ಮೊದಲೇ ಸಂಪನ್ನ ಆಗಿ ವಿಶ್ವದ ಸ್ಟೇಜ್ನ ಮೇಲೆ ತಂದೆಯ ಜೊತೆ ಜೊತೆಗೆ ಮಕ್ಕಳಾದ ನೀವು ಕೂಡ ಪ್ರತ್ಯಕ್ಷ ಆಗಬೇಕು. ಒಳ್ಳೆಯದು. ಯಾರೆಲ್ಲ ಹೊಸ ಹೊಸ ಮಕ್ಕಳು ಬಂದಿದ್ದಾರೋ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಅವರು ಕೈಯನ್ನು ಎತ್ತಿ, ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಬಂದಂತಹ ಹೊಸ ಮಕ್ಕಳು ಕೈಯನ್ನು ಎತ್ತಿ, ಉದ್ದವಾದ ಕೈಯನ್ನು ಎತ್ತಿ. ಒಳ್ಳೆಯದು. ಬಾಪ್ದಾದ ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಭಾಗ್ಯಶಾಲಿ ಮಕ್ಕಳಾದ ನೀವು ನಿಮ್ಮ ಭಾಗ್ಯವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಆದ್ದರಿಂದ ಶುಭಾಶಯಗಳು, ಶುಭಾಶಯಗಳು. ಯಾರೆಲ್ಲ ಹೊಸ ಮಕ್ಕಳು ಬಂದಿದ್ದಾರೋ ಆ ಮಕ್ಕಳು ಯಾವ ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ ಅನ್ನುವುದನ್ನು ಈಗ ತಂದೆ ನೋಡುತ್ತಾರೆ. ಬಲೆ ನೀವು ಲೇಟಾಗಿ ಬಂದಿದ್ದೀರಾ, ಆದರೆ ಎಲ್ಲರಿಗಿಂತ ಮುಂದೆ ಹೋಗಿ ತೋರಿಸಿ. ಬಾಪ್ತಾದರವರ ಬಳಿ ಎಲ್ಲಾ ಮಕ್ಕಳ ರಿಸಲ್ಟ್ ಬಂದು ತಲುಪಿದೆ. ಒಳ್ಳೆಯದು. ಡಬ್ಬಲ್ ವಿದೇಶಿ ಮಕ್ಕಳ ಜೊತೆಗೆ ಒಳ್ಳೆಯದು. ಡಬ್ಬಲ್ ವಿದೇಶದ ಮಕ್ಕಳಿಗೆ ಸ್ವಯಂನ ಬಗ್ಗೆ ಚೆನ್ನಾಗಿ ಗಮನ ಇದೆ, ಸೇವೆಯ ಬಗ್ಗೆ ಕೂಡ ಚೆನ್ನಾಗಿ ಗಮನ ಇದೆ. ಆದರೆ ಕೇವಲ ಇದರಲ್ಲಿ ಒಂದೇ ಒಂದು ಪಾಯಿಂಟ್ ಅನ್ನು ಸೇರಿಸಿಕೊಳ್ಳಬೇಕು. ಒಂದು ಪಾಯಿಂಟಿಗೆ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಬೇಕು. ಪರಿವರ್ತನೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಬಹಳ ಚೆನ್ನಾಗಿ ಉಮಂಗ್ ಉತ್ಸಾಹದಿಂದ ಸಾಹಸದಿಂದ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆದರೆ ಕೇವಲ ಆ ಸಂಕಲ್ಪಕ್ಕೆ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ನಾನು ಮಾಡಲೇಬೇಕು, ಪರಿವರ್ತನೆ ಆಗಲೇಬೇಕು, ಪರಿವರ್ತನೆ ಆಗಿ ವಿಶ್ವವನ್ನು ಪರಿವರ್ತನೆ ಮಾಡಬೇಕು, ನಾನು ಬದಲಾಗಿ ವಿಶ್ವವನ್ನು ಬದಲಾಯಿಸಬೇಕು ಅನ್ನುವ ದೃಢತೆಯ ಅಂಡರ್ಲೈನ್ ಅನ್ನು ಬಾರಿ ಬಾರಿಗೂ ಮಾಡಿಕೊಳ್ಳಿ. ಇನ್ನು ಮಕ್ಕಳನ್ನು ನೋಡಿ ಬಾಪ್ದಾದ ಖುಷಿ ಪಡುತ್ತಿದ್ದಾರೆ. ಚೆನ್ನಾಗಿ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಸೇವೆ ಮತ್ತು ಸ್ವಯಂನ ಬಗ್ಗೆ ಬಹಳ ಚೆನ್ನಾಗಿ ಗಮನ ಇದೆ. ಆದರೆ ಸಂಪೂರ್ಣ ಟೆನ್ಷನ್ ಸಮಾಪ್ತಿಯಾಗಿಲ್ಲ. ಮಕ್ಕಳಿಗೆ ಅಟೆನ್ಷನ್ ಇದೆ, ಗಮನ ಇದೆ, ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಟೆನ್ಷನ್ ಕೂಡ ಆಗುತ್ತದೆ. ಆ ಟೆನ್ಷನ್ ಅನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇನ್ನು ಬಹಳ ಚೆನ್ನಾಗಿ ಸಾಹಸವನ್ನು ಇಟ್ಟುಕೊಂಡಿದ್ದೀರಾ. ನಿಮ್ಮ ಸಾಹಸಕ್ಕೆ ಶುಭಾಶಯಗಳು. ಯಾರೆಲ್ಲ ಕುಳಿತಿದ್ದೀರೋ ಪರಮಾತ್ಮ ತಂದೆ ಪ್ರತಿಯೊಬ್ಬರ ಹೆಸರು ಸಹಿತವಾಗಿ ಎಲ್ಲಾ ಮಕ್ಕಳಿಗೂ ಸಾಹಸದ ಶುಭಾಶಯವನ್ನು ನೀಡುತ್ತಿದ್ದಾರೆ. ಒಳ್ಳೆಯದು. ಚಪ್ಪಾಳೆಯನ್ನು ತಟ್ಟಿ. ಒಳ್ಳೆಯದು. ನೀವೆಲ್ಲರೂ ಇಲ್ಲಿ ಕುಳಿತಿದ್ದೀರಾ, ಆದರೆ ದೂರದಲ್ಲಿ ಕುಳಿತಿರುವಂತಹ ಮಕ್ಕಳ ನೆನಪು ಪ್ರೀತಿ ಕೂಡ ಬಾಪ್ತಾದರವರಿಗೆ ಬಂದು ತಲುಪಿದೆ. ಮತ್ತು ಬಾಪ್ದಾದಾ ಒಂದೊಂದು ಮಗುವನ್ನು ನಯನದಲ್ಲಿ ಸಮಾವೇಶ ಮಾಡಿಕೊಂಡು ಬಹಳಷ್ಟು ಮನಸ್ಸಿನಿಂದ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಬಲೆ ಭಾರತದಲ್ಲಿ ಇರಬಹುದು ಅಥವಾ ವಿದೇಶದಲ್ಲಿ ಇರಬಹುದು, ತಂದೆಗೆ ಬಹಳಷ್ಟು ಮಕ್ಕಳ ನೆನಪು ಬರುತ್ತಿದೆ. ಮಕ್ಕಳ ಪತ್ರ ಕೂಡ ಬರುತ್ತದೆ, ಇಮೇಲ್ ಕೂಡ ಬರುತ್ತದೆ. ಆ ಎಲ್ಲಾ ಪತ್ರ ಇಮೇಲ್ ಬಾಪ್ತಾದರವರಿಗೆ ಬಂದು ತಲುಪಿದೆ. ಒಳ್ಳೆಯದು. ಬಾಪ್ದಾದಾ ಒಂದು ಸೆಕೆಂಡ್ನಲ್ಲಿ ಅಶರೀರಿ ಭವ ಅನ್ನುವ ಡ್ರಿಲ್ ಅನ್ನು ಮಕ್ಕಳು ಮಾಡಲಿ ಎಂದು ಬಯಸುತ್ತಿದ್ದಾರೆ. ಒಂದು ವೇಳೆ ಅಂತ್ಯದಲ್ಲಿ ಪಾಸ್ ಆಗಬೇಕು ಅಂದರೆ ಈ ಡ್ರಿಲ್ನ ಅವಶ್ಯಕತೆ ಬಹಳಷ್ಟು ಇದೆ. ಆದ್ದರಿಂದ ಇಷ್ಟು ದೊಡ್ಡ ಸಂಘಟನೆಯಲ್ಲಿ ಕುಳಿತಿದ್ದರೂ ಕೂಡ ಒಂದು ಸೆಕೆಂಡ್ನಲ್ಲಿ ದೇಹಾಭಿಮಾನದಿಂದ ಭಿನ್ನ ಆಗುವ ಸ್ಥಿತಿಯಲ್ಲಿ ಸ್ಥಿತಾಗಿ ಯಾವ ಆಕರ್ಷಣೆಯು ನಿಮ್ಮನ್ನು ಆಕರ್ಷಿಸಬಾರದು. ಒಳ್ಳೆಯದು. ನಾಲ್ಕು ಕಡೆ ಇರುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಸ್ವಪರಿವರ್ತನೆ ಮತ್ತು ವಿಶ್ವ ಪರಿವರ್ತನೆಯ ಸೇವೆಯಲ್ಲಿ ತತ್ಪರರಾಗಿರುವಂತಹ ವಿಶೇಷ ಆತ್ಮರಿಗೆ ಸದಾ ಬ್ರಹ್ಮ ತಂದೆಯ ಸಮಾನ ಆಗಿರುವಂತಹ ಕರ್ಮಯೋಗಿ, ಕರ್ಮದ ಆಕರ್ಷಣೆಯಿಂದ ಮುಕ್ತ ಆದಂತಹ ಆತ್ಮರಿಗೆ, ಕರ್ಮೇಂದ್ರಿಯದ ಆಕರ್ಷಣೆಯಿಂದ ಮುಕ್ತ ಆದಂತಹ ಆತ್ಮರಿಗೆ ಸದಾ ದೃಢತೆಯನ್ನು ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ತಂದೆಯ ಸಮೀಪದಲ್ಲಿ ಇರುವಂತವರು ಮತ್ತು ತಂದೆಯ ಸಮಾನ ಆದಂತಹ ಮಕ್ಕಳಿಗೆ ಬಾಪ್ದಾದಾ ಮನಸ್ಸಿನಿಂದ ಆಶೀರ್ವಾದವನ್ನು ನೀಡುತ್ತಿದ್ದಾರೆ ಮತ್ತು ಮನಸ್ಸಿನಿಂದ ನೆನಪು ಪ್ರೀತಿಯನ್ನು ನೀಡುತ್ತಿದ್ದಾರೆ. ಬಾಪ್ತಾದರವರ ಮನಪೂರ್ವಕವಾದ ಆಶೀರ್ವಾದ ಮತ್ತು ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿ ಮತ್ತು ಬಾಪ್ದಾದಾ ಮಕ್ಕಳಿಗೆ ನಮಸ್ತೆಯನ್ನು ತಿಳಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದಾದಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಈಗ ನೀವು ಆರೋಗ್ಯವಂತರಾಗಿದ್ದೀರಾ. ಈಗ ಕಾಯಿಲೆ ದೂರ ಆಯಿತು. ಕಾಯಿಲೆಗಳು ಮಹಾರಥಿಗಳ ಸಮ್ಮುಖಕ್ಕೆ ಬರುವುದೇ ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ. ಆಂತರ್ಯದಲ್ಲೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ರಿಹರ್ಸಲ್ ಅನ್ನು ಮಾಡುತ್ತಿದ್ದೀರಿ.
ದಾದಿ ನಿಶ್ಚಿಂತ ಚಕ್ರವರ್ತಿಯಾಗಿದ್ದಾರೆ ಎಂದು ಜಾನಕಿ ದಾದೀಜಿ ಹೇಳುತ್ತಿದ್ದಾರೆ. ನೀವು ಚಿಂತೆಯನ್ನು ಮಾಡುತ್ತೀರೇನು? ನೀವು ಕೂಡ ನಿಶ್ಚಿಂತ ಆಗಿದ್ದೀರಾ. ಇಬ್ಬರು ಬಹಳ ಚೆನ್ನಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ನೋಡಿ, ಎಲ್ಲದಕ್ಕಿಂತ ಬಹಳ ದೊಡ್ಡ ಜವಾಬ್ದಾರಿಯ ಕಿರೀಟವನ್ನು ಧಾರಣೆ ಮಾಡಿಕೊಳ್ಳಲು ನಿಮಿತ್ತರಾಗಿದ್ದೀರಾ ತಾನೆ. ಇನ್ನು ಉಳಿದವರೆಲ್ಲ ನಿಮ್ಮ ಜೊತೆಗಾರರಾಗಿದ್ದಾರೆ. ನಿಮ್ಮನ್ನು ನೋಡಿ ಅವರಿಗೂ ಕೂಡ ಉಮಂಗುತ್ಸಾಹ ಬರುತ್ತದೆ. ಈಗ ಹೊಸದಾಗಿ ಏನನ್ನು ಮಾಡಬೇಕು? ಪರಮಾತ್ಮ ತಂದೆ ಯಾವುದಾದರೂ ಪ್ರೇರಣೆಯನ್ನು ಸ್ವಲ್ಪ ನೀಡಲಿ ಎಂದು ದಾದಿ ಹೇಳುತ್ತಿದ್ದಾರೆ. ಬಾಪ್ದಾದ ತಿಳಿಸಿದರು, ಪ್ರತಿಯೊಂದು ವರ್ಗದವರು ಹೂಗುಚ್ಛವನ್ನು ತಯಾರು ಮಾಡಿಕೊಂಡು ಬನ್ನಿ. ಆ ಹೂಗುಚ್ಛದಲ್ಲಿ ಇರುವಂತಹ ಆತ್ಮರು ಮೈಕ್ ಆಗಬೇಕು, ನೀವು ಮೈಟ್ ಆಗಬೇಕು. ಅಂದರೆ ಅವರಿಗೆ ಶಕ್ತಿಯನ್ನು ನೀಡುವಂತವರಾಗಬೇಕು. ಕೇವಲ ಮೈಕ್ಗಳನ್ನಷ್ಟೇ ತಯಾರು ಮಾಡುವುದಲ್ಲ ಮತ್ತು ಸಂಪರ್ಕದಲ್ಲಿ ಬರುವಂತಹ ಆತ್ಮರನ್ನಷ್ಟೇ ತಯಾರು ಮಾಡುವುದಲ್ಲ, ಸಂಬಂಧದಲ್ಲೂ ಸಮೀಪಕ್ಕೆ ಬರಬೇಕು. ಇಂತಹ ಹೂಗುಚ್ಛವನ್ನು ತಯಾರು ಮಾಡಿ. ನಂತರ ಆ ಗ್ರೂಪ್ನವರು ಸೇವೆಯನ್ನು ಮಾಡಲು ನಿಮಿತ್ತ ಆಗುತ್ತಾರೆ. ಅವರು ಮೈಕ್ ಆಗುತ್ತಾರೆ, ನೀವು ಮೈಟ್ ಆಗುತ್ತೀರಾ, ಅಂದರೆ ಶಕ್ತಿಯನ್ನು ನೀಡುವಂತವರಾಗುತ್ತೀರಾ. ಕೆಲವೊಮ್ಮೆ ಕೆಲವೊಮ್ಮೆ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೆ, ಆಗ ನಶೆ ಇರುತ್ತದೆ, ನಂತರ ಪುನಃ ನಶೆ ಕಡಿಮೆ ಆಗುತ್ತದೆ. ಎಲ್ಲಾದರೂ ಒಂದು ಕಡೆ ಸಂಬಂಧ ಸಂಪರ್ಕದಲ್ಲಿ ಬರಬೇಕು. ಸಂಬಂಧ ಸಂಪರ್ಕದಲ್ಲಿ ಸದಾ ಇದ್ದಾಗ ಅವರ ಸ್ಥಿತಿ ಕೂಡ ಸರಿ ಹೋಗುತ್ತದೆ. ಒಳ್ಳೆಯದು. ಇಂದಿನ ವರದಾನ ಆಗಿದೆ. ಸದಾ ಶ್ರೇಷ್ಠ ಮತ್ತು ಹೊಸ ಪ್ರಕಾರದ ಸೇವೆಯ ಮೂಲಕ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಹಜ ಸೇವಾದಾರಿಗಳಾಗಿ ಸಂಕಲ್ಪದ ಮೂಲಕ ಈಶ್ವರೀಯ ಸೇವೆಯನ್ನು ಮಾಡಬೇಕು. ಇದು ಸೇವೆಯ ಶ್ರೇಷ್ಠ ವಿಧಿ ಮತ್ತು ಹೊಸ ವಿಧಿಯಾಗಿದೆ. ಹೇಗೆ ಆಭರಣಗಳ ವ್ಯಾಪಾರಿಗಳು ಬೆಳಗ್ಗೆ ಬೆಳಗ್ಗೆ ತಮ್ಮ ಬಳಿ ಇರುವಂತಹ ಪ್ರತಿಯೊಂದು ರತ್ನವನ್ನು ಚೆಕ್ ಮಾಡುತ್ತಾರೆ, ರತ್ನವನ್ನು ಸ್ವಚ್ಛಗೊಳಿಸುತ್ತಾರೆ, ರತ್ನದ ಹೊಳಪು ಸರಿ ಇದೆ ತಾನೆ ಎಂದು ಚೆಕ್ ಮಾಡುತ್ತಾರೆ ಮತ್ತು ರತ್ನವನ್ನು ಸರಿಯಾದ ಸ್ಥಾನದಲ್ಲಿ ಇಡುತ್ತಾರೆ. ಅದೇ ರೀತಿ ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ಯಾರೆಲ್ಲ ನಿಮ್ಮ ಸಂಪರ್ಕದಲ್ಲಿ ಬರುವಂತಹ ಆತ್ಮರಿದ್ದಾರೋ ಒಮ್ಮೆ ಸಂಕಲ್ಪದ ದೃಷ್ಟಿಯ ಮೂಲಕ ಅವರನ್ನು ನೋಡಿ. ಎಷ್ಟು ನೀವು ಸಂಕಲ್ಪದ ಮೂಲಕ ಅವರನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಆ ಸಂಕಲ್ಪ ಅವರ ಬಳಿ ಹೋಗಿ ತಲುಪುತ್ತದೆ. ಈ ರೀತಿ ಸೇವೆಯನ್ನು ಮಾಡುವಂತಹ ಹೊಸ ವಿಧಿಯನ್ನು ನಿಮ್ಮದನ್ನಾಗಿ ಮಾಡಿಕೊಂಡಾಗ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಿಮ್ಮ ಸಹಯೋಗದ ಸೂಕ್ಷ್ಮ ಶಕ್ತಿ ಆತ್ಮರನ್ನು ನಿಮ್ಮ ಕಡೆ ಸ್ವತಃ ಆಕರ್ಷಿಸುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ನೆಪವನ್ನು ಹೇಳುವುದನ್ನು ಮರೆತು ಬಿಡಿ ಮತ್ತು ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತಾಗಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅಂತರ್ಮುಖಿಗಳಾಗಿ ಜ್ಞಾನದ ಮನನದ ಜೊತೆಗೆ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ, ಶಕ್ತಿಯನ್ನು ನೀಡುವಂತಹ ಅಭ್ಯಾಸ, ಈ ಮನಸ್ಸಿನ ಮೌನವನ್ನು ಮಾಡಲು ದಿನದಲ್ಲಿ ಸಮಯವನ್ನು ಫಿಕ್ಸ್ ಮಾಡಿಕೊಳ್ಳಿ ಅಥವಾ ಟ್ರಾಫಿಕ್ ಕಂಟ್ರೋಲ್ಗೋಸ್ಕರ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಸಮಯವನ್ನು ಫಿಕ್ಸ್ ಮಾಡಿಕೊಳ್ಳಿ. ಎಷ್ಟು ಅಂತರ್ಮುಖತೆಯ ಕೋಣೆಯ ಒಳಗಡೆ ಕುಳಿತು ಸಂಶೋಧನೆಯನ್ನು ಮಾಡುತ್ತೀರೋ ಅಷ್ಟು ಒಳ್ಳೊಳ್ಳೆಯ ಟಚಿಂಗ್ ಆಗುತ್ತದೆ ಮತ್ತು ಆ ಟಚಿಂಗ್ನ ಮೂಲಕ ಅನೇಕ ಆತ್ಮರಿಗೆ ಲಾಭ ಪ್ರಾಪ್ತಿಯಾಗುತ್ತದೆ. ಇಂದಿನ ಸೂಚನೆಯಾಗಿದೆ. ಇಂದು ಅಂತಾರಾಷ್ಟ್ರೀಯ ಯೋಗದ ದಿನ ಆಗಿದೆ. ಮೂರನೇ ಭಾನುವಾರ ಆಗಿದೆ. ಸಂಜೆ 6:30ರಿಂದ 7:30ರವರೆಗೆ ಎಲ್ಲಾ ಸೋದರ ಸೋದರಿಯರು ಸಂಘಟಿತ ರೂಪದಲ್ಲಿ ಏಕತ್ರಿತ ಆಗಿ ಯೋಗದ ಅಭ್ಯಾಸದ ಅನುಭವವನ್ನು ಮಾಡಿ. ನಾನು ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿರುವಂತಹ ಪರಮಾತ್ಮನ ಶಕ್ತಿಯಿಂದ ಸಂಪನ್ನ ಆದಂತಹ ಸರ್ವಶ್ರೇಷ್ಠ ರಾಜಯೋಗಿ ಆತ್ಮ ಆಗಿದ್ದೇನೆ. ಕರ್ಮೇಂದ್ರಿಯ ಜೀತ ಆತ್ಮ ಆಗಿದ್ದೇನೆ. ವಿಕರ್ಮಾಜೀತ ಆತ್ಮ ಆಗಿದ್ದೇನೆ. ಇಡೀ ಕಲ್ಪದಲ್ಲಿ ಹೀರೋ ಪಾತ್ರವನ್ನು ಅಭಿನಯ ಮಾಡುವಂತಹ ಸರ್ವಶ್ರೇಷ್ಠ ಮಹಾನ್ ಆತ್ಮ ನಾನು ಅನ್ನುವ ಸ್ವಮಾನದಲ್ಲಿ ಇಡೀ ದಿನ ಸ್ಥಿತ ಆಗಿರಬೇಕು. ಒಳ್ಳೆಯದು. Omshanti.